ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕಾಲೇಜು ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ 2025-26ನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, NSS, red cross, rovers ಮತ್ತು ರೇಂಜರ್ಸ್ ಹಾಗೂ ವಿವಿಧ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕವಿ ಹಾಗೂ ನಾಟಕಕಾರರಾದ ಡಾಕ್ಟರ್ ಬೇಲೂರು ರಘುನಂದನ್, ಹಾಸ್ಯ ಕಲಾವಿದ ಮಧು ಬಿಜಿ, ಪ್ರಾಂಶುಪಾಲರಾದ ಪ್ರೊಫೆಸರ್ ಡಿ ರಾಜಣ್ಣ, ಕಾಲೇಜು ಸಾಂಸ್ಕೃತಿಕ ಸಮಿತಿ ಸಂಚಾಲಕಿ ಡಾಕ್ಟರ್ ಸುಮಾ ಡಿಜಿ, ದೈಹಿಕ ಶಿಕ್ಷಣ ನಿರ್ದೇಶಕ ಉಮೇಶ್ ಕೆಎಸ್, ಮೈತ್ರಿ ಕನ್ನಡ ಸಂಘದ ಸಂಚಾಲಕ ಪ್ರೊಫೆಸರ್ ಜಿ ರಾಜು ಗುಂಡಾಪುರ, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳಾದ ಪ್ರೇಮಾ ಮುರಳೀಧರ್, ಅಬ್ದುಲ್ ರೆಹಮಾನ್, ಸುಶೀಲಾ ರಂಗಹನುಮಯ್ಯ, ಕಿರಣ್, ಎಂಎನ್ ಚಂದ್ರಶೇಖರ್ ಅವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಲೋಕದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಕರ್ನಾಟಕ ಅಂತಕ್ಕಂಥ ಒಂದು ರಾಜ್ಯವೇ ಇರಲಿಲ್ಲ. 1956 ನವೆಂಬರ್ 1ರಂದು ಈ ಕನ್ನಡ ಚೆಲುವ ಕನ್ನಡ ನಾಡು ಉದಯವಾಯಿತು. ಕರ್ನಾಟಕ ರಾಜ್ಯದ ಉತ್ಸವ ಆಗಿನಿಂದ ನಾವು ಪ್ರಾರಂಭ ಮಾಡಿದ್ವಿ. ಅದಕ್ಕಿಂತ ಮೊದಲು ಇದ್ದಂಥದ್ದು ಮೈಸೂರು ರಾಜ್ಯ, ಮೈಸೂರು ಸ್ಟೇಟ್ ಅಂತ ಇತ್ತು. ನಂತರ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ 1973ರಲ್ಲಿ ಬೆಂಗಳೂರಿಗೆ ರಾಜಧಾನಿಯನ್ನು ಬದಲಾವಣೆ ಮಾಡಿ ಕರ್ನಾಟಕ ರಾಜ್ಯವನ್ನ ಇದು ಮಾಡ್ತಾ ಹೋಗ್ತಾರೆ. ಅಲ್ಲಿಯವರೆಗೆ ಮೈಸೂರು ರಾಜ್ಯ ಅಂತಿತ್ತು. ಇಡೀ ಕನ್ನಡ ನಾಡಿಗೆ ಹಲವಾರು ಲೇಖಕರು, ಕವಿಗಳು ಹಲವಾರು ಹಾಡುಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಜಿ.ಪಿ. ರಾಜರತ್ನಂ ಇರ್ಬೋದು, ಅಚ್ಚೇವು ಕನ್ನಡದ ದೀಪ, ಈ ಸಿರಿಯ ದೀಪ, ಈ ನುಡಿಯ ದೀಪ ಅಂತಕ್ಕಂಥ ಹಾಡನ್ನು ಬರೆದಂತಹ ಕರ್ಕಿ ಇರ್ಬೋದು. ಈಗ ತಾನೇ ವಿದ್ಯಾರ್ಥಿಗಳು ಹಾಡಿದಂತಹ ಜೋಗದ ಸಿರಿ ಬೆಳಕಿನಲ್ಲಿ ಅಂತಕ್ಕಂಥ ಹಾಡನ್ನು ಬರೆದಂತಹ ಕೆ.ಎಸ್. ನಿಸಾರ್ ಅಹಮದ್ ಅವರು ಇರ್ಬೋದು, ನಾಡಗೀತೆಯನ್ನು ಬರೆದಂತಹ ಕುವೆಂಪುರವರು ಇರ್ಬೋದು. ಹೀಗೆ ಹಲವಾರು ಕನ್ನಡ ನಾಡಿಗೆ ಹೋರಾಟವನ್ನ ಮಾಡಿ ತಮ್ಮದೇ ಆದಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಈ ಕನ್ನಡ ರಾಜ್ಯೋತ್ಸವವನ್ನ ಅಥವಾ ಕರ್ನಾಟಕ ರಾಜ್ಯೋತ್ಸವವನ್ನ ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಈ ನವೆಂಬರ್ ತಿಂಗಳಲ್ಲಿ ಆಚರಣೆ ಮಾಡ್ತಾರೆ. ಅಮೆರಿಕದಲ್ಲಿರ್ಬೋದು, ಬೇರೆ ಬೇರೆ ಎಲ್ಲ ದೇಶಗಳಲ್ಲೂ ಕೂಡ, ದುಬೈನಲ್ಲೂ ಕೂಡ ಕನ್ನಡ ಸಂಘ ಇದೆ, ಅಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾರೆ. ದೇಶದ ಬಹುತೇಕ, ಪ್ರಪಂಚದ ಬಹುತೇಕ ದೇಶಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ಕನ್ನಡಿಗರು ಹೆಮ್ಮೆಯಿಂದ, ಸಂಭ್ರಮದಿಂದ ಈ ನಾಡ ಹಬ್ಬವನ್ನ ಆಚರಣೆ ಮಾಡ್ತಾರೆ. ನಾವು ಕೂಡ ಇಂದು ಈ ನಾಡ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಜ್ಞಾನದ ಏಕೈಕ ಉದ್ದೇಶ ಮನಸ್ಸಿಗೆ ಶಕ್ತಿ ನೀಡುವುದು ಮತ್ತು ಮನಸ್ಸನ್ನ ಶಿಸ್ತಿಗೆ ಒಳಪಡಿಸುವುದು. ವಿದ್ಯಾರ್ಥಿಗಳ ಇದು ನಿಜಕ್ಕೂ ಈ ಒಂದು ಸಂದರ್ಭದಲ್ಲಿ ನಿಮಗೆ ತುಂಬಾ ಈ ಒಂದು ವ್ಯಾಖ್ಯಾನ ಬಹಳ ಮುಖ್ಯವಾದ. ನೋಡಿ ಹೇಗೆ ನಮ್ಮ ಓದು ಇರುತ್ತೆ, ಅದನ್ನ ಹೇಗೆ ನಾವು ಶಿಸ್ತಿಗೆ ಒಳಪಡಿಸ್ಕೊಳ್ತಾ ಹೋಗ್ತೀವಿ, ನಮ್ಮ ಒಂದು ಧ್ಯೇಯ ಉದ್ದೇಶವನ್ನ ಹೇಗೆ ಸಾಧಿಸ್ತೀವಿ ಅನ್ನುವಂಥದ್ದನ್ನ ಸ್ವಾಮಿ ವಿವೇಕಾನಂದರು ತಿಳಿಯಪಡಿಸ್ತಾರೆ. ಕರ್ನಾಟಕ ಸರ್ಕಾರ, ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಾಗಡಿ. ಇಂದು ನಮ್ಮ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮತ್ತು 2025 ಮತ್ತು 26ನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, NSS, Rovers, Rangers, Red Cross, IQAC, scholarship ಆಗಿರ್ಬೋದು, ಹಾಗೆ ಇತರ ಸುಮಾರು 40ಕ್ಕೂ ಹೆಚ್ಚು ಸಮಿತಿಗಳು ನಮ್ಮ ಕಾಲೇಜಿನಲ್ಲಿ ಇವೆ. ಈ ಎಲ್ಲ ಸಮಿತಿಗಳ ಉದ್ಘಾಟನಾ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಸಹ ಅದರಲ್ಲಿ ಇದರ ಒಂದು ವಿಶೇಷತೆ ಏನು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಸಹ ಗೊತ್ತಿರುವಂತಹ ಒಂದು ವಿಚಾರ. ಸೊ ಮಾಗಡಿ ಅಂದ ಕ್ಷಣ ನಮ್ಮೆಲ್ಲರಿಗೂ ಸಹ ಇತಿಹಾಸದ ಪುಟದಲ್ಲಿ ನಾವು ಮೆಲುಕು ಹಾಕುವಂತಹ ಒಂದು ಪ್ರದೇಶ, ಒಂದು ನಾಡು ಅನ್ನುವಂಥದ್ದನ್ನ ಗುರುತಿಸ್ಕೊಳ್ತೀವಿ. ಏಕೆಂದ್ರೆ ಈ ಇತಿಹಾಸದ, ಸಾಂಸ್ಕೃತಿಕ ಮತ್ತು ಪ್ರಕೃತಿಯ ಸೌಂದರ್ಯದ ವೈಭವದಿಂದ ತುಂಬಿರುವಂತಹ ಪ್ರದೇಶ ಈ ನಮ್ಮ ಮಾಗಡಿ ಕ್ಷೇತ್ರ. ಈ ಒಂದು ಮಾಗಡಿ ಒಂದು ಕ್ಷೇತ್ರದಲ್ಲಿ ನಮ್ಮ ಕಾಲೇಜು 1984ರಿಂದಲೂ ಸಹ ಆರಂಭವಾಗಿ ಇಲ್ಲಿಯವರೆಗೂ ಸಹ ತನ್ನದೇ ಆದಂತಹ ಇತಿಹಾಸವನ್ನ ಹೊಂದಿರುವಂತಹದ್ದು ನಮ್ಮೆಲ್ಲರಿಗೂ ಸಹ ತಿಳಿದಂತಹ ವಿಚಾರ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಈ ಕನ್ನಡ ರಾಜ್ಯೋತ್ಸವದಲ್ಲಿ ಇಂದು ನಾವೆಲ್ಲರೂ ಒಟ್ಟಾಗಿ ಸೇರಿರುವಂತದ್ದು ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರ, ಸೊ ಇವುಗಳ ಒಂದು ಪರಂಪರೆಯನ್ನ ಕಟ್ಟಿ ಬೆಳೆಸಿರುವಂತಹ ಎಲ್ಲ ನಮ್ಮ ಮಹನೀಯರ ಕೊಟ್ಟಂತಹ ಕೊಡುಗೆಗಳನ್ನ ನಾವು ಹೇಗೆ ಎಷ್ಟರ ಮಟ್ಟಿಗೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ, ಇದು ನಮ್ಮೆಲ್ಲರ ಜವಾಬ್ದಾರಿ. ನಿಜಕ್ಕೂ ಬಂಧುಗಳೇ, ನಿಜವಾಗ್ಲೂ ನಮ್ಮ ಒಂದು ಕನ್ನಡ ನಾಡು ಅನ್ನುವಂಥದ್ದನ್ನ ಆ ಶಬ್ದವನ್ನ ಕೇಳಿದಾಗ್ಲೇ ಸಹ ನಮ್ಮೆಲ್ಲರಿಗೂ ತಿಳಿದು ಬರುತ್ತೆ. ಈ ಕನ್ನಡ ನಾಡಿನ ಒಂದು ಮಣ್ಣಾಗಿರ್ಬೋದು, ಕನ್ನಡ ನಾಡಿನಲ್ಲಿ ಬೀಸುವ ಗಾಳಿ ಆಗಿರ್ಬೋದು, ಹರಿಯುವಂತಹ ನದಿಗಳಾಗಿರ್ಬೋದು, ಸರೋವರಗಳಾಗಿರ್ಬೋದು, ನಮ್ಮ ಗಡಿ ಒಂದು ನಾಡುಗಳಾಗಿರ್ಬೋದು, ಎಲ್ಲವೂ ಸಹ ಎಷ್ಟು ಪ್ರಕೃತಿ ರೋಮಾಂಚನವಾಗಿದೆ ಎಂದಾಗ ನಾವು ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದಾಗ ನಮ್ಮ ರಾಜ್ಯ ನಮ್ಮದೇ ಆದಂತಹ ಶ್ರೀಮಂತಿಕೆಯನ್ನ ಹೊಂದಿರುವಂತದ್ದು ಬಹಳ ಮುಖ್ಯವಾಗಿದೆ. ಸೊ ಇದು ನಮಗೆ ಗೊತ್ತಿರುವಂತದ್ದು ಮೈಸೂರು ಸಂಸ್ಥಾನದ ಆಳ್ವಿಕೆಯಿಂದ ಒಳಪಟ್ಟಂತದ್ದು ಮೊದಲು, ನಂತರ ಇದನ್ನ ನಾವು ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡಿ ಈ ಒಂದು ನವೆಂಬರ್ ತಿಂಗಳಾದ್ಯಂತ ಅಂದ್ರೆ 1ನೇ ತಾರೀಕಿನಿಂದ ಈ ಒಂದು 30ನೇ ತಾರೀಕಿನವರೆಗೂ ಸಹ ಕನ್ನಡದ ಕಂಪನ್ನ ನಾವು ಇಡೀ ಒಂದು ಕರ್ನಾಟಕದ ಅಂದ್ರೆ ಉತ್ತರ ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕದಾದ್ಯಂತ ನಾವು ಈ ಒಂದು ಕನ್ನಡ ರಾಜ್ಯೋತ್ಸವವನ್ನ ಆಚರಿಸುವುದರ ಮೂಲಕ ನಮ್ಮ ಒಂದು ಆತ್ಮಗೌರವವನ್ನ ಅಥವಾ ನಾವು ಕನ್ನಡಿಗರು ಅನ್ನುವಂತಹ ಸಾಂಕೇತಿಕ ಚಿಹ್ನೆಯನ್ನ ಸಾಧಿಸುವಂತಹ ಒಂದು ಹೆಮ್ಮೆಯ ಒಂದು ವಿಚಾರ. ಹಾಗಾಗಿ ಇವತ್ತು ನಮ್ಮ ಒಂದು ಕಾಲೇಜಿನಲ್ಲಿ ಹಬ್ಬದ ವಾತಾವರಣದ ರೀತಿಯಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಿಸಿರುವಂತದ್ದು ನಮ್ಮೆಲ್ಲರಿಗೂ ಸಹ ಹರ್ಷವನ್ನ ತಂದಿದೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿರಿನೆನಪ. ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಭಾಷೆ ಅಂದ್ರೇನು? ಸಮಾಜ ಅಂತಲೇ ಅರ್ಥ. ಭಾಷೆ ಅಂದರೆ ನಿಜವಾಗ್ಲೂ ಅದನ್ನು ಬೇರೆ ಅಂತ ಅಲ್ಲ, ಅದೊಂದು ಸೊಸೈಟಿ. ಈಗ ನೀವೆಲ್ಲರೂ ಓದ್ತಾ ಇದ್ದೀರಿ ಅಂತಂದರೆ ಸಮಾಜವನ್ನೇ ಓದ್ತಾ ಇದ್ದೀರಿ ಅಂತ ಅರ್ಥ, ವ್ಯವಹಾರವನ್ನು ಓದ್ತಾ ಇದ್ದೀರಿ ಅಂತ, ಇತಿಹಾಸವನ್ನು ಓದ್ತಾ ಇದ್ದೀರಿ ಅಂತ, ರಾಜಕೀಯವನ್ನು ಓದ್ತಾ ಇದ್ದೀರಿ ಅಂತ, ಅಥವಾ ಸಾಹಿತ್ಯ, ಸಂಸ್ಕೃತಿ, ಕಲೆ ಇತ್ಯಾದಿಗಳನ್ನ ಓದ್ತಾ ಇದ್ದೀರಿ ಅಂತ ಅರ್ಥ. ಹೀಗೆ ಓದುವುದೆಂದರೆ ಅಭಿವೃದ್ಧಿಯನ್ನು ಓದ್ತಾ ಇದ್ದೀರಿ ಅಂತಲೇ ಅರ್ಥ. ನಾನು ಬೆಳಗ್ಗೆ ರಾಜು ಸರ್ ಟ್ರಾವೆಲ್ ಮಾಡಬೇಕಾದ್ರೆ ತುಂಬ ಅದ್ಭುತವಾದ ಜಾಗ, ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ ಸರ್, ಇದು ಇನ್ನೂ ತುಂಬ ಡೆವಲಪ್ಮೆಂಟ್ ಆಗುವ ಅಗತ್ಯ ಇದೆ ಅಂತಂದರು. ಡೆವಲಪ್ಮೆಂಟ್ ಅಂದರೆ ಯಾವ ಅರ್ಥದಲ್ಲಿ? ಬಿಲ್ಡಿಂಗ್ಗಳ, ಫ್ಲೈಓವರ್ಸ, ರಸ್ತೆನ ಅಲ್ಲ. ಒಂದು ದೊಡ್ಡ ಭಾರತಕ್ಕೆ ಭವಿಷ್ಯವನ್ನು ಕಟ್ಟಬಹುದಾದಂತಹ ಕಲೆ, ಸಂಸ್ಕೃತಿ, ನಾನು ಹೇಳದ್ನಲ್ಲ ಶೈಕ್ಷಣಿಕವಾದಂಥ ಅಭಿವೃದ್ಧಿ ಇದೆಯಲ್ಲ, ಅದನ್ನು ಇನ್ನೂ ನಾವು ಸಾಧಿಸಿಕೊಳ್ಳುವ ಸಾಧ್ಯತೆ ಇದೆ ಅಂತ. ಅಲ್ಲ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಬೆಂಗಳೂರನ್ನ ಕೊಡುಗೆಯನ್ನು ಕೊಟ್ಟಂಥ ಈ ನೆಲಕ್ಕೆ ನಿಜಕ್ಕೂ ದೇಶಕ್ಕೆ ಒಂದು ದೊಡ್ಡ ಕೊಡುಗೆ ಶಕ್ತಿ ಇಲ್ವಾ? ಕೊಡುವ ಶಕ್ತಿ ಇಲ್ವಾ? ಖಂಡಿತ ಇದೆ. ಆ ದೃಷ್ಟಿಯಲ್ಲಿ ಮಾಗಡಿಯ ಮಾನನೀಯ ವಿದ್ಯಾರ್ಥಿಗಳೇ, ನೀವು ಗಮನಿಸಬೇಕಾದೇನಪ್ಪ ಅಂತಂದರೆ, ಈ ಅಕ್ಷರದ ಮೂಲಕ, ಕಲೆ ಸಂಸ್ಕೃತಿಯ ಮೂಲಕ, ಅಥವಾ ನಿಮಗೆ ಸಿಗ್ತಾ ಇರುವಂಥ ಬೇರೆ ಬೇರೆ ಸ್ಕೂಲ್ ಆಫ್ ಎಜುಕೇಷನ್ ಏನಿದೆಯಲ್ಲ, ಆ ಸ್ಕೂಲ್ಗಳ ಮೂಲಕ ನೀವು ಸಾಧಿಸಬೇಕಾದ್ದು ಅಲ್ಲಿ. ಇವತ್ತು ರಾಜ್ಯೋತ್ಸವ ಮಾಡ್ತಾ ಇದ್ದೀರಿ ಸ್ನೇಹಿತರೆ, ನೀವೆಲ್ಲ, ನಾವೆಲ್ಲ ಮಾಡ್ತಾ ಇದ್ದೀವಿ. ಕನ್ನಡ ರಾಜ್ಯೋತ್ಸವ, ಕನ್ನಡ ಪಾಠ ಮಾಡುವ ಅಧ್ಯಾಪಕರ ಅಥವಾ ಕನ್ನಡ ಭಾಷೆಯನ್ನು ಓದುವ ಅಥವಾ ಬರೆಯುವ ಸಾಹಿತಿಗಳ, ಕವಿಗಳ ಅವ್ರಿಗೆಷ್ಟು ವಿಶ್ವಾಸ, ಭರವಸೆ, ಪ್ರೀತಿ, ಹಕ್ಕು ಎಲ್ಲ ಇದೆಯೋ, ಕರ್ನಾಟಕದಲ್ಲಿ ಜೀವಿಸುವ ಪ್ರತಿಯೊಬ್ಬರಿಗೂ ಅಷ್ಟೇ ಹಕ್ಕಿದೆ. ಹಾಗಾಗಿ ಕರ್ನಾಟಕ ಅನ್ನುವುದು ಅದು ಬರೀ ನೆಲವಲ್ಲ, ಮಾಗಡಿಯ ಪ್ರತಿಯೊಂದು ವಿಭಾಗದಲ್ಲೂ ಒಬ್ಬ ಪೌರ ಕಾರ್ಮಿಕನಿಗೂ ಕೂಡ ಒಂದು ದೊಡ್ಡ ಸ್ಥಾನಮಾನ ಸಿಕ್ಕಬೇಕು, ಒಬ್ಬ ಚಮ್ಮಾರನಿಗೂ ಒಂದು ಘನತೆಯ ಬದುಕು ಸಿಕ್ಕಬೇಕು, ಅಥವಾ ಯಾರು ನಾವು ಆರ್ಥಿಕವಾಗಿ ಹಿಂದುಳಿದಿದ್ದೀವಲ್ಲ ಆ ಹಿಂದುಳಿದ ವರ್ಗಕ್ಕೂ ಕೂಡ ಒಂದು ಘನವಾದ ಬದುಕು ಸಿಕ್ಕಬೇಕು ಅಂತ ನೀವು ಕನಸು ಕಾಣಬೇಕು. ಯಾಕಂದ್ರೆ ನಿಮ್ಮನ್ನು ಕನಸು ಕಾಣೋಕೆ ಶಿಕ್ಷಣ ಸಿಕ್ಬಿಟ್ಟಿದೆ, ನಿಮಗೆ ಅಕ್ಷರ ಸಿಕ್ಕಿದೆ, ನೀವು ಕಾಲೇಜ್ ತನಕ ಬಂದಿದ್ದೀರಿ, ಸರ್ಕಾರ ತುಂಬ ವ್ಯವಸ್ಥೆಗಳನ್ನ ಕೊಡ್ತಾ ಇದೆ. ನೀವು ಕಂಡ ಕನಸುಗಳು ಮಾತ್ರ ಆಗ ನೆಲ, ನಾಡು, ನುಡಿ ಉದ್ಧಾರ ಆಗಾಕ ಸಾಧ್ಯ. ನೀವು ಮತ್ತೆ ದೀಪ ಹಚ್ಚಬಹುದು. ಆಗ ಮಾತ್ರ ಕರ್ನಾಟಕ ನಾವು ಇವತ್ತು ವರ್ತಮಾನಕ್ಕೆ ನಾವು ಸಾಧ್ಯತೆ ವಿಸ್ತರಿಸ್ಕೊಳ್ಳೋಕ್ಕಿರುವ ಒಂದು ಸಾಧ್ಯತೆ. ಒಂದು ಸರ್ವತೋಮುಖವಾದಂಥ ಏಳಿಗೆ, ಸರ್ವತೋಮುಖವಾದಂಥ ಚಿಂತನೆ ಯಾವಾಗ ನಮ್ಮ ಎಜುಕೇಷನಲ್ಲಿ ಬರ್ತದೋ, ನಿಮ್ಮಲ್ಲಿ ನಮ್ಮಲ್ಲಿ ಬರ್ತದೋ, ಆಗ ಗ್ರಾಮ ಭಾರತ ಉದ್ಧಾರ ಆಗುತ್ತೆ, ನಮ್ಮ ನಾಡು ಉದ್ಧಾರ ಆಗುತ್ತೆ, ಭಾಷೆ ಉದ್ಧಾರ ಆಗುತ್ತೆ, ನೆಲ ಉದ್ಧಾರ ಆಗುತ್ತೆ, ಎಲ್ಲರಿಗೂ ಸುಭದ್ರವಾದ ಜೀವನ ಬರ್ತದೆ. ಹಸಿವು ಮುಕ್ತತೆ ಅನ್ನೋದ್ರ ಬಗ್ಗೆ ಮಾತಾಡ್ಬೇಕು ನಾವು ತುಂಬ. ಯಾವ ಹಸಿವು? ಹೊಟ್ಟೆ ಹಸಿವು ಅಷ್ಟೇ ಅಲ್ಲ, ಇವತ್ತು ಅನೇಕ ಹಸಿವುಗಳಿದ್ದಾವೆ. ಅದರ ಕಡೆ ನೀವು ವಿದ್ಯಾರ್ಥಿಗಳು ಮುಖ್ಯವಾಗಿ ಗಮನ ಕೊಡಬೇಕು.
ನಾನು ಕನ್ನಡಿಗ, ಕನ್ನಡತಿ ಅನ್ನೋ ಒಂದು ಅಭಿಮಾನವನ್ನು ಜೊತೆಗೆ ಇಟ್ಕೊಂಡಿದ್ರೆ ಯಾವ ಸಾಧನೆಯನ್ನು ಬೇಕಾದರೂ ಮಾಡ್ಬೋದು ಅಂತ ನನಗೆ ತುಂಬ ಅನಿಸುತ್ತೆ. ಅದಕ್ಕೆ ಕುವೆಂಪು ಹೇಳಿರೋದು. ಎಂಥವ್ರನ್ನ ಬಡಿದೆಚ್ಚರಿಸಬೇಕು ಅಂತ ಹೇಳಿದ್ದಾರೆ? ಸತ್ತಂತಿಹರನು ಬಡಿದೆಚ್ಚರಿಸು. ನೋಡಿ, ಕರ್ನಾಟಕ ಕನ್ನಡ ಭಾಷೆಯ ಸ್ಥಿತಿಯನ್ನು ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಸತ್ತಂತಿಹರನು ಬಡಿದೆಚ್ಚರಿಸು. ಸತ್ತೋಗಿರಲ್ಲ, ಜೀವಂತವಾಗಿ ಇರ್ತಾರೆ. ಕನ್ನಡದ ಪ್ರಶ್ನೆ ಬಂದಾಗ ನನಗೇನೋ ಒಂದು ಸುಮ್ಮನೆ ಹೋಗ್ತಿರ್ತಾರೆ. ಅಂಥವ್ರನ್ನ ಬಡಿದೆಚ್ಚರಿಸು. ಕಚ್ಚಾಡುವರನ್ನು ಕೂಡಿಸಿ ಒಲಿಸು. ತುಂಬ ಕಚ್ಚಾಡ್ತೀವಿ ನಾವು, ಮತ್ತೊಂದಕ್ಕೆ ಮತ್ತೊಂದಕ್ಕೆ ಭಾಷೆ, ಧರ್ಮ, ಹಾಳು ಮುಳು ಬೇಕಾದಷ್ಟು. ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಸುರಿಸು. ಇದು ಕನ್ನಡಿಗರ ಸ್ಥಿತಿ. ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಶಿವನ ಕೇಳ್ತಾ ಇದ್ದಾರೆ ಅವರು, ಹಿಂಗ್ ಮಾಡಪ್ಪ ಅಂತ.
ಇವತ್ತು ಈ ಕಾರ್ಯಕ್ರಮ ಎರಡು ದೃಷ್ಟಿಯಿಂದ ಬಹಳ ತುಂಬ ಸಂಭ್ರಮದಿಂದ ಕೂಡಿದೆ. ಒಂದು ಕಡೆ ಕನ್ನಡ ರಾಜ್ಯೋತ್ಸವ, ಇನ್ನೊಂದು ಕಡೆ ಕಾಲೇಜಿನ ವಿವಿಧ ಚಟುವಟಿಕೆಗಳ ಉದ್ಘಾಟನೆ ಕಾರ್ಯಕ್ರಮ. ಜೊತೆಗೇನಂತಂದ್ರೆ ನಮ್ಮಲ್ಲಿ ಪಠ್ಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಕೂಡ ಬೇರೆ ಬೇರೆ ಕಡೆ ಸಾಕಷ್ಟು ಬಹುಮಾನ ತೆಗೆದುಕೊಂಡು ಬಂದಿರತಕ್ಕಂಥ ಹಲವಾರು ನಿದರ್ಶನಗಳು ನಮ್ಮಲ್ಲಿ ಇದ್ದಾವೆ. ಸಾಂಸ್ಕೃತಿಕ ವಿಭಾಗದಲ್ಲಿ ನಾವು ರಾಜ್ಯ ಮಟ್ಟ ಆಗಿರ್ಬೋದು, ರಾಷ್ಟ್ರ ಮಟ್ಟ ಎಲ್ಲ ಕಡೆ ಹೋದ್ರು ಕೂಡ ಮಾಗಡಿ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಬಂದಿದ್ದಾರೆ ಅಂತಂದ್ಮೇಲೆ ಎಲ್ಲರೂ ಕೂಡ ಒಂದು ನಡುಕ ಹುಟ್ಟುತ್ತಾ ಇತ್ತು. ಯಾಕೆಂದ್ರೆ ನಾವು ಹೋದ ಕಡೆಲ್ಲೂ ಕೂಡ ಪ್ರಶಸ್ತಿಗಳನ್ನು ನಾವೆಲ್ಲ ಬಾಚಿಕೊಂಡು ಬಂದಿದ್ದೀವಿ. ಉಮೇಶ್ ಸರ್ ಕ್ರೀಡಾ ವಿಭಾಗಕ್ಕೆ ಅವರು ನಿರ್ದೇಶಕರಾಗಿ ಇಲ್ಲಿ ಬಂದ ಸಂದರ್ಭದಲ್ಲಿ ಇವತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಅದು ಕಬಡ್ಡಿ ಆಗಿರ್ಬೋದು, ವೆಯ್ಟ್ ಲಿಫ್ಟಿಂಗ್ ಆಗಿರ್ಬೋದು, ಹಗ್ಗ ಜಗ್ಗಾಟ ಆಗಿರ್ಬೋದು, ಬೇರೆ ಬೇರೆ ವಿಶ್ವವಿದ್ಯಾಲಯ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಸಾಕಷ್ಟು ಕೂಡ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ರೆಡ್ ಕ್ರಾಸ್ನಲ್ಲಿ ನಮ್ಮ ಅರುಣ್ ಕುಮಾರ್ ಸರ್ ಅವರು ಬಹಳ ತುಂಬ ರಕ್ತದಾನ ಶಿಬಿರ ಆಗಿರ್ಬೋದು, ಆರೋಗ್ಯ ತಪಾಸಣೆ ಶಿಬಿರಗಳಾಗಿರ್ಬೋದು, ಇಂಥ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದ್ದಾರೆ. ರೋವರ್ಸ್ ಅಂಡ್ ನಮ್ಮಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಲ್ಲಿ ಸಾಕಷ್ಟು ಇವತ್ತು ಕೆಲಸ ಕಾರ್ಯಗಳು ಈ ಹಿಂದೆ ನಡೀತಾ ಇದ್ವು, ಮಧ್ಯದಲ್ಲಿ ಅದು ನಿಂತೋಯ್ತು. ಈಗ ಕೊನೆಗೆ ಯುವ ಪ್ರಾಧ್ಯಾಪಕ ಕವಿತಾ ಮೇಡಮು, ಖಾದರ್ ಪಾಷಾ ಅವರು ಕೂಡ ಬಂದಿದ್ದಾರೆ. ಅವ್ರ ನಿಟ್ಟಿನಲ್ಲಿ ಇದು ಕೂಡ ಇನ್ನೂ ಸಾಕಷ್ಟು ಯಶಸ್ವಿಯನ್ನ ಕಾಣುತ್ತೆ ಅನ್ನೋ ಉದ್ದೇಶಕ್ಕೂ ನಾವೆಲ್ಲ ಇಟ್ಕೊಂಡಿದ್ದೀವಿ. ಕನ್ನಡ ಈ ಭಾಷೆ ಸಂಸ್ಕೃತಿ ಬಗ್ಗೆ ನಮ್ಮಲ್ಲಿರ್ತಕ್ಕಂಥ ಅನೇಕ ದಾರ್ಶನಿಕರು, ಚಿಂತಕರು, ಕವಿಗಳು ಈ ನೆಲವನ್ನು ಆಳಿರ್ತಕ್ಕಂಥ ಅನೇಕ ಅರಸರು ಇದಕ್ಕೆ ಸಾಕಷ್ಟು ಕೂಡ ನೆಲೆಯನ್ನು ಕೊಟ್ಟಿರ್ತಕ್ಕಂಥ ಅನೇಕ ನಿದರ್ಶನಗಳು ನಮ್ಮಲ್ಲಿದ್ದಾವೆ. ಇದರ ಇತಿಹಾಸವನ್ನು ನಾವು ಹುಡುಕಂತ ನಾವು ಹೋದರೆ ಈ ಹಿಂದೆನೂ ಕೂಡ ಸ್ವಾತಂತ್ರ್ಯ ಪೂರ್ವದಲ್ಲಿ, ಯಾಕಂದ್ರೆ ಕ್ರಿಸ್ತಶಕ 7ನೇ ಶತಮಾನದಿಂದಲೂ ಕೂಡ ನಮ್ಮ ಕನ್ನಡಿಗರು ಭಾಷೆ ಸಂಸ್ಕೃತಿ ಬಗ್ಗೆ ಸಾಕಷ್ಟು ವಿಚಾರ ಮಂಥನೆಯನ್ನು ಮಾಡಿದ ಬಗ್ಗೆ ಅನೇಕ ನಿದರ್ಶನಗಳಿದ್ದಾವೆ. 7ನೇ ಶತಮಾನ ಸಿಕ್ಕಿರ್ತಕ್ಕಂಥ ನಮ್ಮಲ್ಲಿ ಕಪ್ಪೆರಭಟ್ಟ ಶಾಸನದಲ್ಲಿ ನಮ್ಮ ಜನರನ್ನ ಪ್ರತಿಬಿಂಬಿಸ್ತಕ್ಕಂಥ ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್, ಮಾಧವ ನೀತನ್ ತರನಲ್ಲ. ಯಾಕಂದ್ರೆ ನಮ್ಮಲ್ಲಿ ಸಾಧುರಿಗೆ ಸಾಧರಾಗಿದ್ವು, ಪ್ರೀತಿಯಿಂದ ಮಾತನಾಡ್ತಕ್ಕಂಥವರಿಗೆ ಪ್ರೀತಿ ಪೂರ್ವಕ ಮಾತನಾಡ್ತಕ್ಕಂಥ ಅನೇಕ ಆಲೋಚನೆಗಳಿದ್ವು. ವಿಶ್ವಾಸಪೂರ್ವವಾದ ಅನೇಕ ಅಭಿಪ್ರಾಯಗಳ ಹಿನ್ನೆಲೆಯಲ್ಲಿ ಜನರನ್ನ ಕುರಿತು ಮಾತನಾಡ್ತಕ್ಕಂಥ ಒಂದು ವಿಶೇಷವಾದ ಕಾಳಜಿ ಇತ್ತು ಅನ್ನೋದ್ರ ಬಗ್ಗೆ ಕೂಡ ಅನೇಕ ನಿದರ್ಶನ ನಮ್ಮಲ್ಲಿ ಕಂಡು ಬರ್ತವೆ. 9ನೇ ಶತಮಾನದಲ್ಲಿ ಸಿಕ್ಕಿರ್ತಕ್ಕಂಥ ಕವಿರಾಜ ಮಾರ್ಗದಲ್ಲಿ ಕೂಡ ನಮ್ಮ ಕನ್ನಡಿಗರು ಯಾವ ರೀತಿ ಇದ್ರು ಅನ್ನೋದ್ರ ಬಗ್ಗೆ ಒಂದು ನಿದರ್ಶನ ಸಾಧು. ಅದರ ಮೇಲೆ ನಮ್ಮಲ್ಲಿ ಸುವಟರ್ಗಳು, ಕವಿಗಳು, ಸುಪ್ರಭುಗಳು, ಚೆಲ್ವರ್ಗಳು, ಗುಣಿಗಳು, ಅಭಿಮಾನಿಗಳು, ಅತ್ತುರ್ಗಳು, ನಾಡವರ್ಗಳು. ಯಾಕಂದ್ರೆ ನಾವು ಶೂರಸೇನರಾಗಿದ್ವಿ, ಪ್ರೀತಿ ವಿಶ್ವಾಸ ಮಮತೆಗೆ ಹೆಚ್ಚು ನಾವು ಒತ್ತು ಕೊಡ್ತಾ ಇದ್ವಿ. ಜೊತೆಗೆ ಅಂದ್ರೆ ಪ್ರಜೆಗಳನ್ನೇ ಮಕ್ಕಳಂತ ಕಾಣ್ತಕ್ಕ ಅನೇಕ ಅರಸರು ನಮ್ಮಲ್ಲಿ ಇದ್ರು ಅನ್ನೋದ್ರ ಬಗ್ಗೆ ಅನೇಕ ನಿದರ್ಶನಗಳಿದ್ದಾವೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news Kannadaವನ್ನು. ವಂದನೆಗಳು.